ನಮಸ್ಕಾರ ದುಬೈ ಕುಡ್ಲ, ನಮಸ್ಕಾರ ದುಬೈ ಕುಡ್ಲ, ಕೇರುಜಿ ನಮಸ್ಕಾರ. ನಿಖಲ ನಮಸ್ಕಾರ. ಓಡು ಮಾಡಿ ಬಂದ ನಮ್ಮ ತುಳುನಾಡುದು ಇನ್ನಿತ ಈ ದಿನಚಿನ ಹಲೋ ಅಖಿಲ ಊರಿಗೆ ಎತ್ತಳು ಒಂದು ಉಡುಪಿದಾರಲ್ಲರಿ ಬೊಕ್ಕ ನಿಂಗಳೊಟ್ಟಿಗೆ ಶಿವಣ್ಣ ಇಲ್ಲರಿ. ಆ ಅಖಿಲ ಊರಿಗೆ ಎತ್ತಡು ಯಾಕನಗ ನಮ್ಮ ತುಳುನಾಡದ ಕುಡರ ನಿಕ್ಲ ಪೂರೆಲ್ಲ ಪರವಾದ ಇಲ್ಲಿ ನಮ್ಮ ಈ ಲೇಸಿಗೆ ಬೈದಿನಚಿನ ತುಳು ಪಿಕ್ಚರ್ ಕೊರಮ ನೇತ ಲೇಸಿಗೆ ಬೈದಿನಚಿನ ಎಂಗ್ಲ ಬಿನ್ನೆರೇನು ಮೋಕೆಡಿಕಂದ್ರೆ ಒಂದು ಜೋರಾನ ಚಪ್ಪಾಳೆ ಬಿಟ್ಲೆ ಒಂದಲೆ. ಮಸ್ತ್ ಪುಗಾರ್ತೆ ಪಡೆನಂಚಿನ ಚಲನಚಿತ್ರ ಕನ್ನಡ ಪಕ್ಕ ತುಳುಟು ಇತ್ತ ಬಿಡುಗಡೆ ಆದ ಮಸ್ತ್ ಪುಗಾರ್ತೆ ಪಡೆನಂಚಿನ ಚಲನಚಿತ್ರ ಇಲ್ಲಿ ನಮ್ಮ ಈ ಕೊಲ್ಲ ನಮ್ಮ ತುಳುಗೋಸ್ಕರ ಬಿಡುಗಡೆ ಆಗ್ತದೆ. ಬಂದ್ರೆ ಈ ಲೇಸು ಶುರು ಮಾಡಿ ಅದನ್ನ ಒಂಜಿ ಮಾನವ ಒಂಜಿ ಲೇಸನ್ ಮಲ್ತೊಂದು.
ಆ, ಬಂದದ್ದು ಇದೇ ಮೊದಲ ಬಾರಿಗೆ. ಆ, ದುಬೈ ಅಂತಲ್ಲ, ವಿದೇಶಕ್ಕೆ ಹೀಗೆ ಹೋಗ್ತಾ ಇರೋದೇ ಮೊದಲ ಬಾರಿಗೆ. ಆ, ಈ ಮರೆಯಬಾರದ ಮರೆಯಲಾರದ ಈ ಕ್ಷಣಕ್ಕೆ ನಾನು ಈಶ್ವರದಾಸ್ ಶೆಟ್ಟಿ ಸರ್, ಶಿವಧ್ವಜ್ ಸರ್ ಮತ್ತು ಆ, ಮಾಧವ್ ಸರ್ ಎಲ್ರಿಗೂ ಆ, ಧನ್ಯವಾದ ಹೇಳ್ತಾ ಇದ್ದೇನೆ. ಸಿನಿಮಾದ ಬಗ್ಗೆ ನನಗೆ ಏನು ಮಾತಾಡಬೇಕು ಗೊತ್ತಾಗ್ತಾ ಇಲ್ಲ, ಯಾಕೆಂದರೆ ಅಲ್ಲಿ ಅರ್ಧ ಸಿನಿಮಾ ನೋಡಿ ಬಂದೆ, ಒಳ್ಳೆ ಮೂಡಲ್ಲಿದ್ದೆ. ಆ, ಈ- ಇಲ್ಲಿಗೆ ಕರೆಸಿದ್ರು. ಈಗ ತುಂಬ ಕ್ಯೂರಿಯಾಸಿಟಿ ಆಗ್ತಿದೆ ನೆಕ್ಸ್ಟ್ ಪಾರ್ಟಲ್ಲಿ ಏನಿದೆ ಅಂತ. ಸಿನಿಮಾ ತುಂಬ ಕಲಾತ್ಮಕವಾಗಿ ಬಹಳ ಆ, ಒಂದು ಹೆಜ್ಜೆ ಹೆಜ್ಜೆಗೂ ಒಂಥರ ಕ್ಯೂರಿಯಾಸಿಟಿ ಬರುವ ಹಾಗೆ ತುಂಬ ಸ್ಲೋ ಆಗಿ ಮೂವ್ ಆಗ್ತಾ ಇದ್ರು ಕೂಡ ಎಲ್ಲೂ ಕೂಡ ಯಾವ ದೃಶ್ಯವೂ ಕೂಡ ಆ, ನ- ನಮ್ಮನ್ನು ಆ- ಆ ಸಿನಿಮಾದ ಮೂಡಿಂದ ಹೊರಗೆ ಬರ್ಸೋದಿಲ್ಲ. ಆ, ಬಹಳ ಖುಷಿ ಆಗ್ತಿದೆ. ಆ, ಇವತ್ತು ಆ, ಒಂದು ವಿದೇಶದಲ್ಲಿ ತುಳು ಸಿನಿಮಾ ನೋಡಲಿಕ್ಕೆ ಇಷ್ಟು ಸಂಖ್ಯೆಯಲ್ಲಿ ಪ್ರೇಕ್ಷಕರು ಬಂದದ್ದು ತುಂಬ ಸಂತೋಷ ಇದೆ. ಆ, ನಾನು ಕೂಡ ಸಿನಿಮಾ ಕಂಪ್ಲೀಟ್ ನೋಡಿ ಇವ್ರ ಹತ್ರ ಮಾತಾಡಬೇಕು ಅಂತ ಆಸೆ ಪಡ್ತಾ ಇದ್ದೇನೆ. Thank you so much. ಭಾವವನ್ನು ಬಹಳ ಸೂಕ್ಷ್ಮವಾಗಿ ಸೂಚ್ಯವಾಗಿ ಪ್ರತಿ ಫ್ರೇಮ್ನಲ್ಲಿ ಹಿಡಿದಿದ್ದಾರೆ, ಹೌದಲ್ಲ? ಹಾ, ಅದು ನನಗೆ ತುಂಬ ಕಾಡಿತು. ಮಧ್ಯದಲ್ಲಿ ಒಂದು ಕಾಲು ಗಂಟೆ ನಾನು ಹೊರಗೆ ಹೋಗಬೇಕಾದ ಪರಿಸ್ಥಿತಿ ಬಂತು. ಆ, ಅದೀಗ ಏನು ಸಸ್ಪೆನ್ಸ್ ನಾನು ತುಳುವಲ್ಲಿ ಪುನಃ ನೋಡ್ತೇನೆ.
ತುಳುವಲ್ಲಿ ನೋಡ್ತಾರೆ.
ಬಟ್ ಆ ಕೊನೆ ನಾನು ಇಲ್ಲಿ ಬರ್ತಾ ಇರುವಾಗಲೇ ಐದು ನಿಮಿಷ ನಾನು ಸಣ್ಣ ಸಣ್ಣ ಸಿ ಸಿನಿಮಾಗಳನ್ನು ನೋಡ್ತಾ ಇರುವ, I mean ಸಣ್ಣ ಇನ್ ಸೆನ್ಸ್ ಒಂದು ಸಣ್ಣ ಚೂರು ಭಾವಪೂರ್ಣ ಸನ್ನಿವೇಶ ಬಂದಾಗಲೇ ನನ್ನ ಕಣ್ಣಲ್ಲಿ ನೀರು ಬರ್ತದೆ. ಇವತ್ತಂತೂ ನನಗೆ ಸತ್ಯ ಆಮೇಲೆ ಹೇಳಿ ಎಂತ ಮಾತಾಡೋದು, ಈಗ ವಾಯ್ಸ್ ಬರ್ತಾ ಇಲ್ಲಲ್ಲ ಅಂತ ಯೋಚನೆ ಮಾಡ್ತಿದ್ದೆ. ಮನಸ್ಸು ತಟ್ಟಿ ಹೋಗ್ತದೆ. ಆ್ಯಂಡ್ ಪ್ರತಿ ಫ್ರೇಮ್ನಲ್ಲಿರುವ art, especially art work excellent ಆಗಿದೆ. ಆ್ಯಂಡ್ ಕಲಾವಿದರುಗಳು ಆ ಕೊರಮ ಮಾಡಿದವರು ಮಾತ್ರ ಅಲ್ಲ, ಅವರು ಉಳ್ಳಾಳ್ತಿ ಮಾಡಿದವರು ಇವ್ರಿರ್ಬೋದು, ಆ ಬಿಂದು ಅವ್ರು ಇರ್ಬೋದು, ಓ ಮೈ ಗಾಡ್, ಪ್ರತಿಯೊಬ್ರು ಇವರೆಲ್ಲ ಆಕ್ಟ್ ಮಾಡಿದಾರಂತಲೇ ಅನ್ಸ್ಲಿಲ್ಲ, ಅವರೆಲ್ಲ ಆ ಪಾತ್ರವನ್ನು ಜೀವಿಸಿದ್ದಾರೆ ಅಂತ ಅನ್ಸಿತ್ತು.
Natural, natural, so natural.
so Natural. ನೀವು ಹೇಳಿದ್ರಲ್ಲ.
ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಸಂತೋಷ್ ಶೆಟ್ಟಿ ಪೊಳಲಿ, ದುಬೈ. ನಮಗೆ ಇವತ್ತು ತುಂಬಾ ಖುಷಿಯ ದಿವಸ, ಹೆಮ್ಮೆ ದಿವಸ. ನಮ್ಮೊಟ್ಟಿಗಿದ್ದಾರೆ ನಮ್ಮೂರಿನ ಹೆಮ್ಮೆಯ ಕಾಂತಾರ ಚಿತ್ರದ ಋಷಭ್ ಶೆಟ್ಟಿನ ಅಮ್ಮನಾಗಿ, ಅದ್ಭುತ ನೃತ್ಯಗಾರ್ತಿಯಾಗಿ, ಕೊರೋನಾ ಸಮಯದಲ್ಲಿ ಹಾ ಹಾ ಹಿ ಅಂತ ಹೇಳಿ ಮಕ್ಕಳಿಗೆ ನಕ್ಕು ನಗಿಸಿದ ನಮ್ಮೆಲ್ಲರ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಶ್ರೀಮತಿ ಮಾನಸಿ ಸುಧೀರ್ ಮ್ಯಾಮ್.
ನಮಸ್ತೆ ನಮಸ್ತೆ.
ನಮಸ್ತೆ. ದುಬೈಗೆ ಅದ್ದೂರಿ ಸ್ವಾಗತ, ಸುಸ್ವಾಗತ. ತುಂಬಾ ಹೆಮ್ಮೆಯ ಹಾಗೂ ಖುಷಿಯ ವಿಚಾರ ಏನಂದ್ರೆ, ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಎರಡೆರಡು ಪ್ರದರ್ಶನ, ಹೌಸ್ಫುಲ್ ಪ್ರದರ್ಶನ ಕಂಡಂತ ನಮ್ಮ ಹೆಮ್ಮೆಯ ಖ್ಯಾತ ನಿರ್ದೇಶಕರಾಗೂ ನಟ, ರಾಷ್ಟ್ರ ಪ್ರಶಸ್ತಿ ವಿಜೇತರಂತ ಶ್ರೀಯುತ ಶಿವಧ್ವಜ್ ಶೆಟ್ಟಿ ಅವರು ನಿರ್ದೇಶನ ಆಗಿ ಕತೆ ಚಿತ್ರಕಥೆ ಮಾಡಿ ಅದ್- ಅದ್ಭುತವಾಗಿ ಮೂಡಿ ಬಂದಂತ ಕೋರಮ್ಮ ಒಂದು ತುಳು ಮತ್ತು ಕನ್ನಡ ಅವತರಣಿಕೆ ನೀವು ಇವತ್ತು ವೀಕ್ಷಿಸಲು ಬಂದಿದ್ದೀರಿ. ಇಲ್ಲಿ ಬಂದಂತ ಅಭಿಪ್ರಾಯ, ನಿಮ್ಮ ಅನಿಸಿಕೆ ನಮ್ಮ ದುಬೈ ಪ್ರೇಕ್ಷಕರ ಬಗ್ಗೆ ಹೇಳೋದಾದ್ರೆ?
ಆ ತುಂಬಾ ಖುಷಿ ಆಯ್ತು. ನಮ್ಮ ತುಳುನಾಡಿನ ಆ, ಸಾವಿರದ I mean ಎಂಬತ್ತರ ದಶಕದ ಜೀವನ ಶೈಲಿಯನ್ನು, ಒಂದು ಮನುಷ್ಯ ಸಂಬಂಧವನ್ನು ಅಷ್ಟು ಚಂದ ಚಿತ್ರಿಸಿದ ಆ, ತುಳು ಸಿನಿಮಾ ಕೊರಮ್ಮ.
sir, ಎಂಬತ್ತರ, ಹೌದು. ಹಾ
ಆ ನನಗೆ ಊರಲ್ಲಿ ನೋಡ್ಲಿಕ್ಕೆ ಅದು ಯಾವ ಕಾರಣದಿಂದ ಗೊತ್ತಿಲ್ಲ, ನನ್ಗೆ ನೋಡ್ಲಿಕ್ಕೆ ಆಗಿರ್ಲಿಲ್ಲ.
ಸರಿ, ಹೌದು. ನೀವು ನಿಮ್ಮದೇ ಆದ ಒಂದು ಸ್ಕೆಡ್ಯೂಲ್ ಇರುತ್ತೆ.
ಹಾ, ಈಗ ಆ ಸಿನಿಮಾವನ್ನು ದುಬೈಯಲ್ಲಿ, ಆ, ಅದು ಆ, ತುಳುವನ್ನು ಅತೀ ಪ್ರೀತಿಸುವ ಪ್ರೇಕ್ಷಕರ ಮಧ್ಯದಲ್ಲಿ ನಾನು ನೋಡಿದ್ದಂತೂ ನಂಗೆ ತುಂಬಾ ಖುಷಿ ಆಯ್ತು. ಆ ಆ ಸಿನಿಮಾ ಕೂಡ ಅಷ್ಟು ಅದ್ಭುತವಾಗಿ ಮೂಡಿ ಬಂದಿದೆ. ಒಂದು ಸಿನಿಮಾ ಅದ್ಭುತವಾಗಿ ಮೂಡಿ ಬಂದಿದೆ ಅಂತ ಮಾತ್ರ ಹೇಳಿದ್ವಿ ಅಂದ್ರೆ ಅದರ ಎಲ್ಲ ಡಿಪಾರ್ಟ್ಮೆಂಟ್ ಅಲ್ಲಿ ಕೂಡ ಅದು ಅಚ್ಚುಕಟ್ಟಾಗಿ ಕೆಲಸ ಆಗಿದೆ ಅಂತ ಅರ್ಥ.
ಹೌದು, ಖಂಡಿತ.
ಸಂಗೀತ ಇರ್ಬೋದು, ನಟನೆ ಇರ್ಬೋದು, ನಿರ್ದೇಶನ ಇರ್ಬೋದು, ನಿರ್ಮಾಣ ಇರ್ಬೋದು, ಪ್ರತಿಯೊಂದರಲ್ಲಿ ಅದು ಅತ್ಯದ್ಭುತವಾಗಿದೆ. ಸೊ ಯಾರಿಗಾರು ಇನ್ನು ಮುಂದೆ ಬೇರೆ ದೇಶದಲ್ಲಿ ಕೊರಮ್ಮ ಸ್ಕ್ರೀನಿಂಗ್ ಆಗುವಾಗ ನೋಡುವ ಅವಕಾಶ ಇದ್ರೆ ಖಂಡಿತ ಮಿಸ್ ಮಾಡ್ಕೊಳ್ಬೇಡಿ.
ಹೌದು, ಮಾಡ್ಬೇಕು. ಖಂಡಿತ ತಪ್ಪದೆ ನೋಡ್ಬೇಕು ನೋಡ್ಬೇಕು. ಎಲ್ಲರ ಪಾತ್ರ ಇರ್ಬೋದು, ಆ ಒಂದು ನಮ್ಮ ತುಳುನಾಡಿನ ಆಚಾರ ವಿಚಾರ ಇರ್ಬೋದು, ಆ ಸಂಸ್ಕಾರ ಸಂಸ್ಕೃತಿಯನ್ನು ಎತ್ತಿ ತೋರಿಸುವ, ಆ ಮಕ್ಕಳಿಗೆ ಯಾವ ತರ ನಾವು ಸಂಸ್ಕಾರವನ್ನು ಕಲಿಸ್ಬೇಕು, ತುಂಬಾ ಅದ್ಭುತವಾಗಿ ಮೂಡಿಸಿಕೊಟ್ಟಿದ್ದಾರೆ.
ಹೌದು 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 ಹೌದು
ನಾವಂತೂ ತುಂಬಾ ಖುಷಿ ಪಟ್ಟೆವು.
ಹಾ,
ಅಂದ್ರೆ ಬಿಗಿನಿಂದ ಲಾಸ್ಟ್ ತನಕ ಒಂದು ಇಮೋಷನಲ್, ಲಾಸ್ಟ್ಗೆ ಒಂದು ಕ್ಲೈಮ್ಯಾಕ್ಸ್, ತನ್ನ ಮಗ ಯಾವ ತರ ಒಂದು ಸ್ಟೋರಿ ಲೈನ್ ಒಂದು ಡಿಫರೆಂಟ್ ಆಗಿದೆ.
ಕರೆಕ್ಟ್, ಹೌದು.
ಇದೊಂದು ಯಾವುದೇ ಕಮರ್ಷಿಯಲ್ ಥಿಂಕ್ ಮಾಡುವುದಿಲ್ಲ, ಒಂದು ನಮ್ಮ ನಾಡಿನ ವಿಚ- ಆಚಾರ ವಿಚಾರವನ್ನು ಎತ್ತಿ ತೋರಿಸುವಂತಹ ಫಿಲ್ಮ್ ಇದಾಗಿದೆ.
ಅಲ್ಲ,
ತುಂಬಾ ಹೆಮ್ಮೆ ಆಯ್ತು. ಇವತ್ತು ನಮ್ಮ ಜೊತೆ ಮಾನಸಿ ಸುಧೀರ್ ಅವರು ಇದ್ದಾರೆ ಅಂತ ನಮ್ಗೆ ತುಂಬಾ ಹೆಮ್ಮೆ. ಹಾಗೂ ನಿಮ್ಗೆ ನಾವು ನಂಬಿರುವಂತಹ ಇತಿಹಾಸ ಪ್ರಸಿದ್ಧ ಪುಣ್ಯಕ್ಷೇತ್ರ ಸಾವಿರ ಸೆಮೆ ಒಡತಿ ಜಗನ್ಮಾತೆ ಪೊಳಲಿಯ ಆದಿಮಾಯಿ ಶ್ರೀ ರಾಜೇಶ್ವರಿ ದೇವಿ ತಾಯಿ ದೀರ್ಘಾಯುಷ್ಯ, ಆರೋಗ್ಯ, ಭಾಗ್ಯ, ಸುಖ, ಶಾಂತಿ, ನೆಮ್ಮದಿ, ಸಂತೋಷ, ಸಂಪತ್ತು ನೀಡಲಿ. ಇನ್ನಷ್ಟು ಚಿತ್ರರಂಗ ಆಗಿರ್ಬೋದು, ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಇನ್ನೂ ಉತ್ತರೋತ್ತರ ಅಭಿವೃದ್ಧಿ ಆಗಲಿ, ಇನ್ನಷ್ಟು ಒಳ್ಳೆ ಒಳ್ಳೆ ಕಾರ್ಯಕ್ರಮವನ್ನು ಮಾಡುವಂತಾಗಲಿ, ಯೋಗ ಭಾಗ್ಯ ನಿಮಗೆ ಆಗಲಿ. ಧನ್ಯವಾದ. Thank you so much.
thank you so much, thank you.
ಖುಷಿ, Thank you, ಧನ್ಯವಾದ.
ಅದು ವರ್ತ್ ಅಲ್ಲ. That's why ಅದೆಲ್ಲ ಯೋಚನೆ ಆಗಿಯೇ ಆ ಟೈಟ್ಲ್ ಆಗೋದು. ಆದ್ರೆ ಟೈಟಲ್ನ ಸಿನಿಮಾ ನೋಡಿದವರಿಗೆ ಆ ಟೈಟಲ್ನ ಹೇಳಿದ್ರೆ ಇದು ಏನ್ ಟೈಟ್ಲ್ ಅಂತ ಅನ್ಸುತ್ತೆ. ಬಟ್ ಆಫ್ಟರ್ ಸಿನಿಮಾ ಡೆಫಿನೆಟ್ಲಿ ಟೈಟಲ್ಗೆ ವ್ಯಾಲ್ಯೂ ಇದೆ ಅಂತ ಅನ್ಕೊಂಡಿದ್ದೀನಿ ನಾನು.
ಸೊ ಎನಿಥಿಂಗ್ ಕಮೆಂಟ್ಸ್, ಸಿನಿಮಾದ ಬಗ್ಗೆ ಏನಾದರೂ ಕಮೆಂಟ್ಸ್ ಇದೆ ದಯವಿಟ್ಟು ಹೇಳಿ. ಒಂದು ಸಣ್ಣ ಸಣ್ಣ ಲೈನ್ಸ್ ಅಲ್ಲಿ ಹೇಳಿ ಮುಗಿಸೋಣ ಬೇಗ.
ಚಿಕ್ಕದಿರುವಾಗ ಎಲ್ಲ ನೋಡ್ತಾ ಇದ್ದದ್ದು ನೋಡಿದೆ ಈಗ.
ಹೌದಾ?
ಎಲ್ಲ ನೆನಪಾಗ್ತಾ ಇದೆ ಬಾಲ್ಯದಲ್ಲಿ.
ವೆರಿ ನೈಸ್, thank you. ಅಂದ್ರೆ ಈಗಿನ ಕಾಲದಲ್ಲಿ ಆ ಪ್ರಾಪರ್ಟಿ ಸಿಗೋದು ತುಂಬಾ ಕಷ್ಟ ಇದೆ.
ಇಂಥ ಇಂಥ ಸಿನಾರಿಯೋ
ನಾವು ರಿಪ್ಲಿಕಾ ಅದೇ ತರ ಏನ್ ಕ್ರಿಯೇಟ್ ಮಾಡಿದ್ದು because of the art director strength. Art director ಹತ್ರ ಹೀಗೆ ಬೇಕು ಅಂತೇಳಿ ನಾವು ಅದನ್ನ ರೀಕ್ರಿಯೇಟ್ ಮಾಡೋದಲ್ಲಿದೆ. ಸೊ ಹಾಗಾಗಿ ಆ ರೀಕ್ರಿಯೇಷನ್ ಆಮೇಲೆ that is called cinema. End of the day cinema is not by a director. Director ವಿಷನ್ಗೆ ಎಲ್ಲ ಡಿಪಾರ್ಟ್ಮೆಂಟ್ ಬೈ ಆರ್ಟ್ ಡೈರೆಕ್ಟರ್ ಆಗಿರಲಿ, ಪ್ರೊಡಕ್ಷನ್ಸ್ ಆಗಿರಲಿ, ಅಥವಾ ಆರ್ಟಿಸ್ಟ್ ಆಗಿರಲಿ, ಮೇಕಪ್ ಆಗಿರಲಿ, ಎಲ್ಲರೂ ಸೇರಿದ್ರೇನೆ ಅಂಡ್ ಎಂಡ್ ಅದೊಂದು ಫುಲ್ ಸರ್ಕಲ್ ಆಗಿ ಅದೊಂದು ಸಿನಿಮಾ ಅಂತ ಆಗುತ್ತೆ. ಅದಕ್ಕಿಂತಲೂ ಮಿಗಿಲಾಗಿ ಈ ತರ ಸಿನಿಮಾಗಳನ್ನ ಮಾಡ್ಲಿಕ್ಕೆ ಯಾವ ಪ್ರೊಡ್ಯೂಸರ್ ಧೈರ್ಯ ಮಾಡ್ತಾರೆ? ಮಾಡಕ್ ಆಗ ಚಾನ್ಸೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಈ ದುಡ್ಡನ್ನ ಹೆಂಗ್ ತೆಗಿತೀರಿ ಅಂತ ಹೇಳ್ತಾರೆ. It's not a big budgeted cinema, it been shooted in very short time ಅಲ್ಲಿ ಮಾಡಿರೋದು. ಬಟ್ ಸ್ಟಿಲ್ ಹೇಗೆ ಅಂತ ಹೇಳಿದ್ರೆ ಒಂದು ಅವರಿಗೆ ಸಹ ಆ ಒಂದು ಪ್ಯಾಷನ್ ಇರಬೇಕು ಅಂತ ಹೇಳ್ತೀವಿ. ಆ ಸಿನಿಮಾ ಮಾಡೋ ಪ್ಯಾಷನ್, ಆ ಪ್ಯಾಷನ್ಗೆ ಸರಿಯಾಗಿ ಈಶ್ವರಿ ದಾಸ್ ಶೆಟ್ಟಿ ಒರಿಜಿನಲ್ ಒರಿಜಿನಲ್ ಬಂದು ತುಳು, ಇದು ತುಳು ಭಾಷೆಯಲ್ಲಿ ಮಾಡಿರೋದು. ಅದನ್ನ ನಾವು ಕನ್ನಡಕ್ಕೆ, ಹಾಗಾಗಿ ಆ ಸಾಂಗ್ ಇದೆ ಅಲ್ವಾ, ಅದನ್ನ ಮುಟ್ಟಕ್ಕಾಗ್ಲಿಲ್ಲ.
ಅದೊಂದು
ಯಾಕಂದ್ರೆ ಅದರಲ್ಲಿ ಇರುವ ಮರಗಳು, ಹರ್ಬ್ಸ್ ಎಲ್ಲ ಅದು ಕನ್ನಡದಲ್ಲೂ ಸೇಮ್ ಲೈನ್ಸೇ, ಸೇಮ್ ವರ್ಡ್ ಅನ್ನೇ ಹೇಳ್ತಾರೆ. ಆದ್ರೆ ಅದನ್ನ ನಾವು ವಾಪಸ್ ಕನ್ನಡಕ್ಕೆ ಅದನ್ನ ತರ್ಜುಮೆ ಮಾಡಿದ್ರೆ ಅದರದ್ದೊಂದು ಯುನಿಕ್ ಆಗಿರುವ ಇದು ಹೋಗುತ್ತೆ ಅಂತ.
ಆಗ್ಲಿಲ್ಲ.
ಅದಕ್ಕೆ ಸಬ್ ಟೈಟ್ಲ್ ಅಲ್ಲಿ ಪ್ರತಿಯೊಂದು ಗಿಡ, ಅಂದ್ರೆ ನಮ್ಮ ಕರಾವಳಿ ಕರ್ನಾಟಕ ಭಾಗದಲ್ಲಿ ಎಷ್ಟು ಒಳ್ಳೆ ಹರ್ಬ್ಸ್ ಎಲ್ಲ ಇದೆ ಅದು ಎಲ್ಲ ನೋಡಿ. ಹಿಂದಿನ ಕಾಲದಲ್ಲಿ ಅದನ್ನು ಬಳಕೆ ಮಾಡ್ತಾ ಇದ್ರು. ಈಗ ಏನಾಗಿದೆ ಅಂದ್ರೆ ಎಲ್ಲ ಕೆಮಿಕಲ್, ನಾವು ತಿನ್ನೋದು ಕೆಮಿಕಲ್, ನಾವು ಮತ್ತೆ ರೋಗ ಬಂದ್ರೆ ತಿನ್ನೋದು ಕೆಮಿಕಲ್ಲೇ ಆಗಿದೆ. So thank you very much.
Shivanna, ನಂದೊಂದು ಕಾಮೆಂಟ್ ಇದೆ.
ಇಷ್ಟು ಟೈಮ್ ಹಾ ಹೇಳಿ.
ನಾವು ಇತ್ತೀಚಿನ ದಿನಗಳಲ್ಲಿ ಸಿನಿಮಾ ನೋಡು ಹೌದು.
ಅವರಿಗೆ ಕೋಸ್ಟಲ್ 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 ವುಡ್ ಅವಾರ್ಡ್ ಬಂದಿದೆ, best jury award, best actor.
ಅಲ್ಲಲ್ಲ, very nicely depicted.
ಹಾಂ, ಹೌದು.
ಈ ಈ ಸಿನಿಮಾಕ್ಕೆ best director, best film ಎಲ್ಲ ಬಂದಿದೆ.
He has done very
ಓ, ವಾ ವಾ, ವೆರಿ
ನಿಜವಾದ ಹೀರೋ ಅಂದ್ರೆ ಯಾರು? ಹೌದೌದು. ಸಿ, ಇದೆಲ್ಲ ನಾವು ಕಣ್ಣಾರೆ ಆ ಸಮಯದಲ್ಲಿ, ಆ ಸಂದರ್ಭದಲ್ಲಿ ನಾವು ನೋಡಿರ್ತೀವಿ. ನಾವು ಮನುಷ್ಯ ಮನುಷ್ಯನ ಸಂಬಂಧ ಅಂತ ಹೇಳ್ತೀವಿ.
ಹೌದು,
ಅಂದ್ರೆ
ಈಗಿನ ಮಕ್ಕಳಿಗೆ ಗೊತ್ತೇ ಇರ್ಲಿಕ್ಕಿಲ್ಲ.
ಗೊತ್ತೇ ಇಲ್ಲ, ಗೊತ್ತೇ ಇಲ್ಲ,
ಆ ಈಗ ಅದು ಇಲ್ಲ.
ಈಗ ಹಾಗೆ ಎಲ್ಲ ಕೊಟ್ರೆ.
ಇಂಪಾರ್ಟೆಂಟ್ ಅದು.
ಎರಡು ಗಂಟೆ ಸೂಪರ್ ಸೂಪರ್ ಒಳ್ಳೆದಾಯ್ತು.
ಹೇಗೆ ಇದು?
ನಮಗೊಂದು ಎರಡು ಗಂಟೆ ಏಯ್ಟೀಸಲ್ಲಿ ಹೋದಾಗ ಆಯ್ತು. Thank you.
Super. ನಮ್ಮ ಊರಲ್ಲಿ ಚಿಕ್ಕದಿರುವಾಗ ಎಲ್ಲ ನೆನಪಾಗ್ತಾ ಉಂಟು. ಸೇಮ್ ಎಲ್ಲ ಫಸ್ಟ್ ಕ್ಲಾಸ್. Really wonderful thinking ಎಲ್ಲ ನ್ಯಾಚುರಲ್ ಥಿಂಕಿಂಗ್.
ಹೇಗೆ
ಅಂದ್ರೆ ನನ್ನ ನನ್ನ ಮಗಳು never lived in Mangalore.
ಹತ್ತು ಪಟ್ಟು ನನಗೆ ರೆಸ್ಪೆಕ್ಟ್ ಜಾಸ್ತಿ ಆಯಿತು. ಅದ್ಭುತವಾಗಿ ನಿರ್ದೇಶನ ಸರ್. ನಾವು ಯಾವತ್ತೂ ಕೂಡ ಒಂದು ಸಿನಿಮಾವನ್ನು ವಾವ್ ಎಂಥ ಚಂದದ ಸಿನಿಮಾ ಅಂತೇವಲ್ವಾ, ಅದರ ಹಿಂದೆ ಇರುವ ಸತ್ಯ ಏನು ಅಂದರೆ ಪ್ರತಿ ಡಿಪಾರ್ಟ್ಮೆಂಟಲ್ಲೂ ಕೂಡ, ಪ್ರತಿ ಕ್ಯಾಮೆರಾ ಇರ್ಬೋದು, ಸಂಗೀತ ಇರ್ಬೋದು, ಆ್ಯಕ್ಟಿಂಗ್ ಇರ್ಬೋದು, ನಿರ್ದೇಶನ ಇರ್ಬೋದು, ಸಂಕಲನ ಇರ್ಬೋದು, ಪ್ರತಿ ಡಿಪಾರ್ಟ್ಮೆಂಟಲ್ಲೂ ಆ ಸಿನಿಮಾದಲ್ಲಿ ಅಷ್ಟು ಅಚ್ಚುಕಟ್ಟಾದ ಕೆಲಸ ಆದರೆ ಮಾತ್ರ ಓವರ್ ಆಲ್ ಒಂದು ಸಿನಿಮಾ ಇಷ್ಟು ಇಷ್ಟು ಎಂತ ಹೇಳ್ತೀರಿ ಇಂಟೆನ್ಸಿವ್ ಆಗಿ ಅದು ಮನುಷ್ಯರ ಮನಸ್ಸಿಗೆ ಟಚ್ ಆಗಲಿಕ್ಕೆ ಸಾಧ್ಯ ಅಂತ ನಾನು ನಂಬಿದವಳು. ಆ ನಿಟ್ಟಿನಲ್ಲಿ ನೋಡಬೇಕು ಅಂತಾರೆ ಇದೊಂದು ಅತ್ಯದ್ಭುತ ಸಿನಿಮಾ ಸರ್. ಯಾವ ಡಿಪಾರ್ಟ್ಮೆಂಟಲ್ಲೂ ಯಾವ ಕೊರತೆಯೂ ನನಗೆ ಕಾಣಲಿಲ್ಲ. ಇಷ್ಟು ಚಂದದ ಸಿನಿಮಾಕ್ಕೆ ಪ್ರೊಡ್ಯೂಸರ್ ಆಗಿ ಈಶ್ವರದಾಸ್ ಶೆಟ್ಟಿ ಅವರು, ಮಾಧವ ಸರ್ ಅವರು ನಿಜವಾಗಿ ಗ್ರೇಟ್ ಅನಿಸ್ತದೆ ಸರ್. ಅಂದರೆ ಈಗಿನ ಈಗ ಎಲ್ಲರೂ ಕಮರ್ಷಿಯಲ್ ಆಗಿ ಯೋಚನೆ ಮಾಡುವಂಥ ಈ ಕಾಲದಲ್ಲಿ ನೀವು ಈ ಸಿನಿಮಾಕ್ಕೆ ದುಡ್ಡು ಹಾಕಿದ್ದು ನಿಜವಾಗಿಯೂ ಮೆಚ್ಚುವಂಥದ್ದೇ. ಅಲ್ಲದೆ ಈ ಸಿನಿಮಾವನ್ನು ವಿದೇಶದ ವಿದೇಶದಲ್ಲಿರುವವರಿಗೆ ತುಂಬ ಸರ್ತಿ ಅನಿಸ್ತಾ ಇರ್ತದೆ, ಅಯ್ಯೋ ಊರಲ್ಲಿ ಒಳ್ಳೊಳ್ಳೆ ಸಿನಿಮಾ ಬರ್ತಾ ಉಂಟು, ನಮ್ಗೆ ಯಾವಾಗ ನೋಡ್ಲಿಕ್ಕೆ ಸಿಗುದು ಅಂತ. ಹಾಗೆಲ್ಲರೂ ನೀವು ಅನುಭವಿಸ್ತಾ ಇರ್ಬೋದು. ಈ ಈ ಮನಸ್ಥಿತಿ ನನಗೆ ಅರ್ಥ ಆಗ್ತದೆ. ಇಂಥ ಒಳ್ಳೆ ಸಿನಿಮಾ ವಿದೇಶದಲ್ಲಿ ನೋಡಲಿಕ್ಕೆ ನಿಮಗೆ ಸಿಗುವ ಹಾಗೆ ಮಾಡಿದ ಆರ್ಗನೈಸರ್ಸಿಗೂ ನಾನು ವಿಶೇಷ ಧನ್ಯವಾದ ಹೇಳ್ತಾ ಇದ್ದೇನೆ. ಓ ಎಂ ಜಿಗೆ ನನ್ನ ವಿಶೇಷ ಧನ್ಯವಾದಗಳು. ಆ್ಯಂಡ್ ಸೆಂದಿಲ್ ಅವರಿಗೂ ವಿಶೇಷ ಧನ್ಯವಾದಗಳು. ಮತ್ತು ಇಲ್ಲಿ ನಿಮ್ಮೊಂದಿಗೆ ನನ್ನನ್ನು ಸಿನಿಮಾ ನೋಡಲಿಕ್ಕೆ ಕರೆಸಿದ ಐಶ್ವರ್ಯದಾಸ್ ಶೆಟ್ಟಿ ಅವರಿಗೂ ಶಿವದತ್ ಸರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದ ಹೇಳ್ತಿದ್ದೇನೆ. Thank you so much.
ಇಲ್ಲಿ ಜೀನಾ ಪ್ರಸಾದ್ ಅಂತ ಒಬ್ರು ಇದ್ದಾರೆ. ಇವರು ಒಂದು ನಟರು ಅಂತ ಹೇಳಿದರೆ ನನಗೆ ತಲೆ ಕೂದಲನ್ನ ಲೈವ್ ಆಗಿ ಶೇವ್ ಮಾಡಬೇಕು, ಪಾತ್ರ ಮಾಡ್ತೀರಂತ. ಯಾವುದೇ ಕಮರ್ಷಿಯಲ್ ಆ್ಯಕ್ಟರ್ಗಳ ಹತ್ರ ಹೋಗಿ ತಲೆ ಕೂದಲು ತೆಗಿಬೇಕು ಅಂತ ಹೇಳಿ ಯಾರು ಬರೋಲ್ಲ. ಬಟ್ ಅವರು ಒಂದು ಮಾತು ಹೇಳಿದ್ದು ಇವತ್ತು ನನ್ಗೆ ಕೇಳಿಸ್ತಾ ಇದೆ, ಸರ್ ಹಿಂಗೆ ಆ ಪಾತ್ರ ಬರಲ್ಲ ಸರ್, ನೀರೇ ತಲೆನೇ ಕೊರ್ಪೆ ಅಂತ. ಸೊ ಈ ಥರದ ಕಲಾವಿದರೆಲ್ಲ ಇರುವಾಗ ನಮಗೆ ಈ ಥರದ ಸಿನಿಮಾಗಳೆಲ್ಲ ಮಾಡೋದಕ್ಕೆ ಭಾಳ ಈಸಿ ಆಗುತ್ತೆ. ಹಾಗಾಗಿ ನನ್ನ ಜೊತೆಯಲ್ಲಿ ಕೆಲಸ ಮಾಡಿದ ಎಲ್ಲ ಕಲಾವಿದರು, ತಂತ್ರಜ್ಞರನ್ನ ಇವತ್ತು ನಾನು ನೆನೆಸ್ಕೋಬೇಕು. ಯಾಕಂದ್ರೆ ಅವರೆಲ್ಲ ಇದ್ದಿದ್ದಕ್ಕೆ ನಾನೊಬ್ಬ ಡೈರೆಕ್ಟರ್ ಆಗಿ ಸಿನಿಮಾ ಮಾಡಿದ್ದೀನಿ. ಸೊ ಮತ್ತೆ ಭಾಳ ಹೇಳಲಿಕ್ಕೆ ತುಂಬ ಇದೆ, ಸಮಯ ನಿಮ್ದೆಲ್ಲ ನಾನು ಜಾಸ್ತಿ ತಗೊಳ್ಳಲ್ಲ. ಮುಂದೊಂದು ದಿನ ಮುಂದೊಂದು ಒಳ್ಳೆ ಚಿತ್ರದಲ್ಲಿ ಸ್ವಲ್ಪ ಇದಕ್ಕಿಂತ ಕಮರ್ಷಿಯಲ್ ಸ್ಟೈಲಲ್ಲಿ ನಿಮಗೆ ಇನ್ನೂ ಒಂಥರ ಏನೋ ಒಂದು ಬೇರೆ ರೀತಿಯ ಒಂದು ಸಿನಿಮಾ ಮಾಡಬೇಕು ಅಂತ ನನಗೆ ಆಸಕ್ತಿ ಇದೆ. ಅದಾದಾಗ ಬರ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ ಹೀಗೆ ಅಂತ ಕೇಳ್ಕೊತೀನಿ. Thank you very much.
ಅವ್ರು ಹೇಳಿದ್ರು ಈ ಸಿನಿಮಾಗೆ ದುಡ್ಡು ಹಾಕಲಿಕ್ಕೆ ಮನಸ್ಸು ಮಾಡಿದ್ರಿ ಅಂತ, ಅದಕ್ಕೊಂದು ಕಾರಣ ಇದೆ. ಯಾಕಂದ್ರೆ ನಾನು ಚಿಕ್ಕವನಿದ್ದಾಗ ಈ ನಮ್ಮಮ್ಮ ನಮ್ಮ ಚಿಕ್ಕಮಗಳೂರಲ್ಲಿ ತೋಟ ಇತ್ತು, ಆವಾಗ ಆವಾಗ ಅಲ್ಲಿದ್ವಿ. ನಮ್ಮ ಮನೆಯಲ್ಲಿ ಮೂರು ನಾಲ್ಕು ಹರಿಜನ ಫ್ಯಾಮಿಲಿ ಕೂಡ ಇತ್ತು.
ಅಲ್ಲಿ ನಮ್ಮಮ್ಮ, ನಾವು ಚಿಕ್ಕವರಿರುವಾಗ ನಮ್ಮ ಕಣ್ಣಿಗೆ ಒಂದು ಮರದ್ದು ಎಲೆದು ಒಂದು ರಸ ಬಿಡ್ತಾ ಇದ್ರು. ಆ ರಸ ಬಿಡಲಿಕ್ಕೆ ಅದಕ್ಕೆ ಎದೆ ಹಾಲು ಬೇಕು, ಇಲ್ಲ ನಾನು ಮಾಡೋಕ್ಕಾಗಲ್ಲ. ಅದಕ್ಕೆ ಅವಾಗ ನಮ್ಮ ಮನೇಲಿ ಒಂದು ಒಂದು ಹರಿಜನ ಫ್ಯಾಮಿಲಿ ಒಂದು ಬಾಣಂತಿ ಇದ್ರು. ನಮ್ಮಮ್ಮ ಆ ಹುಡುಗಿನ ಕರೆದು, ಗೌರಿ ಅಂತ, ಅವಳನ್ನು ಕರೆದು ಅವಳೇ ಹಾಲನ್ನು ಮತ್ತೆ ಆ ರಸವನ್ನು ಮಿಕ್ಸ್ ಮಾಡಿ ನನ್ನ ಕಣ್ಣಿಗೆ ಬಿಡ್ತಾ ಇದ್ರು. ಅವನ ಕತೆ ಹೇಳುವಾಗ ನಾನು ಅಲ್ಲಿ ಕನೆಕ್ಟ್ ಆಯ್ತು ನನಗದು. ಯಾಕಂದ್ರೆ ಲಾಸ್ಟ್ ಟೈಮ್ ಇಲ್ಲಿ ನಾಗತಿಹಳ್ಳಿ ಚಂದ್ರಶೇಖರ್ ಕೂತ್ಕೊಂಡು ನಾವು ಕೂತ್ಕೊಂಡು ಎಲ್ಲ ಬೆಳಿಗ್ಗೆ ಮಾತಾಡುವಾಗ ಅದು ಏನ್ ಮಾಡೋದು, ಸಿನಿಮಾ ಮಾಡ್ಬೋದಾ ಇಲ್ಲವಾ ಅಂತ ನಾಗತಿಹಳ್ಳಿ ಸರ್ ಹೇಳುವಾಗ ನಾನು ಹೇಳಿದೆ ನಾನು ಮಾಡೋಣ ಅಂತ. ಮಾಧವನ ಪಕ್ಕದಲ್ಲಿ ಕೂತಿದ್ರು, ಸರಿ ನಾನು ಬರ್ತೀನಿ ಜೊತೆಗೆ ಅಂತಂದ್ರು. ಸೊ ಹಾಗೆ ಈ ಸಿನಿಮಾದ ಕತೆ ಅಲ್ಲಿಂದ ಡೆವಲಪ್ ಆಗ್ತಾ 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 ಹೋಯ್ತು. ಅಲ್ಲಿ ನಾನು ಕನೆಕ್ಟ್ ಆಗಿದ್ದಕ್ಕೆ ಅದನ್ನು ಇದನ್ನೆಲ್ಲ ನಾನು ಬಾಲ್ಯದಲ್ಲಿ ನೋಡಿದ್ದು. ಹರಿಜನ ನಮ್ಮ ಮನೆಯಲ್ಲಿ ಕೆಲಸ ಮಾಡ್ತಿದ್ದವರು, ನಮ್ಮ ಅಪ್ಪನವರು ಅದೇ ತರ ಕರೀತಾ ಇದ್ರು, ಉಳ್ಳಾಯ ಅಂತ ಕರೀತಿದ್ರು, ಅಮ್ಮನನ್ನು ಉಳ್ಳಾಲ್ತಿ ಅಂತ ಕರೀತಿದ್ರು. ಅವರು ಇಲ್ಲಿ ಮನೆ ಒಳಗೆ ಬರ್ತಿರ್ಲಿಲ್ಲ, ಬಟ್ ನಮ್ಮ ಅಮ್ಮನಿಗೆ ಆ ಭೇದ ಭಾವ ಎಲ್ಲ ಇರ್ಲಿಲ್ಲ. ಅವ್ರು ಒಳಗೆ ಬರ್ತಿದ್ರು, ಹಾಲು ತರ್ತಿದ್ರು, ಅದೆಲ್ಲ ಮಾಡ್ತಿದ್ರು. ಹಾಗಾಗಿ ನಾನು ಕನೆಕ್ಟ್ ಆಗಿ ಈ ಸಿನಿಮಾಗೆ ಜೊತೆಗೂಡಿದೆ ಅವನ ಜೊತೆ. ಮತ್ತೆ ಇನ್ನೊಂದು, ಈ ಸಿನಿಮಾನ ಬರೀ ಹದಿನೈದು ದಿನದಲ್ಲಿ ಶೂಟ್ ಮಾಡಿದ್ದು.
ಹದಿನಾಲ್ಕು, fourteen days, fourteen
fourteen days. Post production ಒಂದು ತಿಂಗಳು ತಗೊಂಡಿದೆ, ಡಬ್ಬಿಂಗು ಅದು. ಯಾಕಂದ್ರೆ ವಾದ್ಯಗಳೆಲ್ಲ ಎಲ್ಲಿಯೂ ಇನ್ಸ್ಟ್ರೂಮೆಂಟ್ ಯೂಸ್ ಮಾಡಲಿಲ್ಲ. ಒರಿಜಿನಲ್ ಇನ್ಸ್ಟ್ರೂಮೆಂಟ್ ಊದುವವರನ್ನು, ಆ ವಾದ್ಯದವರನ್ನು ಕರೆಸಿ ಊದಿಸಿ ಸ್ಟುಡಿಯೋದಲ್ಲಿ ರೆಕಾರ್ಡ್ ಮಾಡಿ ರೆಕಾರ್ಡಿಂಗ್ ಮಾಡಿದ್ವಿ. ಹಾಗೇನೆ ಕನ್ನಡಕ್ಕೆ ನಾವು ಡಬ್ ಮಾಡಿದ್ವಿ, ಇಲ್ಲಿ ನಾವು ತೋರಿಸುವ ಅಂತ ಹೇಳಿ. ಆವಾಗಲೂ ಎಲ್ಲ ಒರಿಜಿನಲ್ ಆರ್ಟಿಸ್ಟ್ ಮತ್ತೆ ಕರೆಸಿ ನಾಲ್ಕು ದಿನ ಐದು ದಿನ ಮಂಗಳೂರಲ್ಲಿ ಸ್ಟುಡಿಯೋದಲ್ಲಿ ಎಲ್ಲ ರೀ ರೆಕಾರ್ಡಿಂಗ್ ಮಾಡಿಸಿ ಮತ್ತೆ.
ಅಂದ್ರೆ ತುಳುವಿಂದ ಕನ್ನಡಕ್ಕೆ ನಾವು ಟ್ರಾನ್ಸ್ಲೇಟ್ ಮಾಡಿದಾಗ ಇದರಲ್ಲಿ ಬರುವ ಒಂದು ಸಾಂಗ್ ನಮಗೆ ಏನು ಮಾಡ್ಲಿಕ್ಕೆ ಆಗಲಿಲ್ಲ. ಅದನ್ನು ಆಸ್ it is ತುಳುವಲ್ಲೇ ಬಿಟ್ಟಿದ್ದೀವಿ. ಆಮೇಲೆ ಕೆಲವು ವರ್ಡ್ಸ್ ಎಲ್ಲ ನಾವು ತುಳುನ ಡೈರೆಕ್ಟ್ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡ್ಲಿಕ್ಕೆ ಆಗಲಿಲ್ಲ. ಬಟ್ ಅದು ಕೂಡ ಅಷ್ಟೇ, ಕನ್ನಡ ಅವತರಣಿನೂ ತುಂಬಾ ಎಲ್ಲರೂ ಇಷ್ಟಪಟ್ಟರು. ತುಂಬಾ ಮಾತಾಡ್ತಾ ಹೋಗೋದಕ್ಕಿಂತ ಎಲ್ಲರಿಗೂ ಧನ್ಯವಾದಗಳನ್ನು.
ಏನು ಮಾತಾಡ್ಲಿಕ್ಕಿಲ್ಲ, ಇನ್ನು ಜಾಸ್ತಿ ಮಾತಾಡ ಇಜ್ಜಿ. Thanks Dubai, thank you so much.